Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಪ್ರತಿ ಹುಟ್ಟಿನಲ್ಲೊಂದು ಗುಟ್ಟಿದೆ. ನಮ್ಮ ಬದುಕು ನಾವು ಹುಟ್ಟುವಾಗಲೇ ಯೋಗ, ಕರಣ, ತಿಥಿ, ನಕ್ಷತ್ರ, ರಾಶಿ, ಲಗ್ನ ಎಷ್ಟೋ ಒಂದು ಭಾವಗಳನ್ನು ಸೃಷ್ಟಿ ಮಾಡಿರುತ್ತೆ. ಎಲ್ಲರೂ ನತದೃಷ್ಟರಲ್ಲ, ಯಾರೂ ಅದೃಷ್ಟವಂತರಲ್ಲ. ನಮಗೆ ಅಂತ ಒಂದು ಕೆಲವು ಶಕ್ತಿಗಳನ್ನು ಕೊಟ್ಟಿರ್ತಾನೆ. ನಿಶಕ್ತಿಯಲ್ಲೂ ಶಕ್ತಿ, ನಿಶಕ್ತಿಯಲ್ಲೂ ಶಕ್ತಿ, ಅದನ್ನ ಹುಡುಕ್ಬೇಕು. ಏನಿರ್ಬೋದು ನನಗೆ ಅಂತ. ಮೊನ್ನೆ ಕೂಡ ಒಬ್ಬರು ಸ್ಪೆಷಲಿಸ್ಟು 30 ವರ್ಷದಿಂದ ಅಪ್ಪ ಹಾಕಿದ್ದು ಸರ್, ತುಂಬ ಚೆನ್ನಾಗಿದ್ವಿ ಸರ್, ನಿಮ್ಮ ಹತ್ರ ಬಂದಿದ್ವಿ, ಮದುವೆ ಇಲ್ಲ ಬದುಕಿಲ್ಲ ಅಂತ. ಮದುವೆ ಆಗಿದೆ, ಪಾಪುವಾಗಿ 15-20 ದಿನ ಆಗಿದೆ, ತುಂಬ ಖುಷಿಯಿಂದ ಬಂದಿದ್ರು. ಯಾಕೋ ನಮ್ಮ ಏಳಿಗೆ ಸಹಿಸಲಾರದೆ ಆ ಹೋಟ್ಲು ಓನರ್, ಜಾಗ ಕೊಟ್ಟ ಓನರ್ ಖಾಲಿ ಮಾಡಿ ಅಂತ ಹೇಳ್ಬಿಟ್ಟಿದ್ದಾನೆ. Is a biryani specialist. ಅರೇ ಜೇ, ಯಾಕೆ ಯೋಚನೆ ಮಾಡ್ತೀರಾ ನೋಡಿ, ಹಿಂಗೆ ಮಾಡಿ, ಈ ರೀತಿ ಮಾಡಿ, ನಮ್ಮ ಕೈ ರುಚಿ ವಾವ್. ವ್ಯಾಪಾರ ನೋಡಿ, ಅದು ನಾನ್ ವೆಜ್ ಇರ್ಬೋದು ವೆಜ್ ಇರ್ಬೋದಲ್ಲ, ಅವರ ಒಂದು ವ್ಯಾಪಾರ, ವ್ಯಾಪಾರ ಬೇರೆ, ವೃತ್ತಿ ಧರ್ಮ. ಕೆಲವೊಂದು ಸಮಯ ಈ ರೀತಿ ಬರುತ್ತೆ, ಅದನ್ನೇ ಹಿಡ್ಕೋಬೇಕು, ಬೇರೆ ಇನ್ನೇನೋ ಮಾಡೋದಲ್ಲ. ಬೇರೆ ಇನ್ನಷ್ಟು ಲಕ್ಷಗಳು ಕೋಟಿಗಳು ಖರ್ಚು ಮಾಡಿ ನಾವು ಇನ್ನೊಂದು ಕಾನ್ಸರ್ಟ್ ಮಾಡ್ತೀವಿ, ಅದೆಲ್ಲ ಆಗೋಲ್ಲ. ನಿಮ್ಮ ಶಕ್ತಿಯನ್ನು ಅದನ್ನೇ ಹೇಳಿದೆ, ಬಿರಿಯಾನಿಯನ್ನೇ ಮಾಡಿ ನೋಡಿ, ಇದೆ ಶನಿ ಕುಜ ನೋಡ್ತಿದೆ, ನಡೆಸ್ತಾನೆ, ಸೂಪರಾಗಿ ಅದ್ಭುತವಾಗಿ ಆಗುತ್ತೆ, ಏನು ಯೋಚನೆ ಮಾಡಬೇಡ ಅಷ್ಟೇ. ಕೆಲವು ಯೋಗಗಳಲ್ಲಿ ನಾವು ಹುಟ್ಟಿರ್ತೀವಿ, ಅದು ದುರ್ಯೋಗವಾಗಿಯೂ ಮಾರ್ಪಾಟಾಗುತ್ತೆ. ದುರ್ಯೋಗವಾಗಿ ಮುಖ್ಯವಾಗಿ ಗೊತ್ತೋ ಗೊತ್ತಿಲ್ಲದೆಯೋ ವ್ಯತಿಪಾತ ಯೋಗ ಅನ್ನತಕ್ಕಂಥದ್ದಿದೆ. ಅದರಲ್ಲಿ ಏನಾದರೂ ಹುಟ್ಟಿದರೆ, ನೀವು ಹುಟ್ಟಿದ ದಿನ ಆ ಯೋಗವಿದ್ದರೆ, ಮೊನ್ನೆ ಹೇಳಿದ್ದೆ ವಿಶೇಷವಾಗಿ ಸಿದ್ಧಿಯೋಗ, ಇನ್ನೊಂದು ವಜ್ರಯೋಗ, ಹರ್ಷಣ ಯೋಗ, ಈ ಥರದ್ದು ತುಂಬ ಯೋಗಗಳಿದೆ, ಧ್ರುವ ಯೋಗ, ಇದೆಲ್ಲ ಇರ್ತಕ್ಕಂಥದ್ದು ಇದೆ ಮಕ್ಕಳೇ. ಸೊ ಅಂಥದ್ದೇ ಒಂದು ವ್ಯತಿಪಾತ ಯೋಗ ಗೊತ್ತಿಲ್ಲ ಮಕ್ಕಳೇ. ನಾವು ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ ನಾವು ಹುಟ್ಟಿದ್ದೇವೆ. ಭಗವಂತ ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ಇಂಥವರ ಮನೆ, ಇಂಥವರ ಬದುಕು, ಇವರೇ ತಾಯಿ ಜೀವ ಒಂದು ಬಂದಿದೆ. ಹೇಳಿದ್ದಾನೆ 1999 ಹುಟ್ಟಿದವರು ಮದುವೆ ಆಗುವಾಗ ಜಾಗ್ರತೆ, ದುಡುಕ್ಬೇಡಿ ಅಂತ. ಒಳ್ಳೆ ಒಂದು ಡಾಕ್ಟರ್ ಸಂಬಂಧ ಅಲ್ಲ, ಅನುಬಂಧವ ಕುಟುಂಬದಲ್ಲೇ ಚೆನ್ನಾಗೇ ಇದೆ. ಈ ಮಗುಗೆ ಏನಾಯ್ತು ಗೊತ್ತಿಲ್ಲ, ಒಂದು ವಾರ ಆಗಿದೆ, ಫೋನ್ ಸ್ವಿಚ್ ಆಫ್, ವಾಟ್ಸಪ್ ಕಾಲಲ್ಲಿ ಮಾತ್ರ ಇದ್ದಾಳೆ. ಅಮ್ಮ, ನಾನು ಇಂಥವನ್ನ ಮದುವೆ ಆಗಿದ್ದೀನಿ, ನಾನು ಹೊರಟೋಗಿದ್ದೀನಿ, ನನ್ನ ಹುಡುಕಬೇಡಿ ಅಂತ. ತುಂಬ ದೊಡ್ಡ ಗಂಧದ ಮರ, ಆ ಗಂಧದ ಮರವನ್ನು ಬಿಟ್ಟು ಇದ್ಯಾವುದು ಮುಳ್ಳಿನ ಮರವನ್ನು ಅಪ್ಕೊಬಿಟ್ಟಿದ್ದಾಳೆ ಗುರುಗಳೇ ಅಂತ ಬರೆದಿರೋದೇ ಅದು ಪ್ರಳಯ ಜಾತಕ. ತನ್ನ ಕೈಯಾರೆ ತನ್ನ ಜೀವನವನ್ನು ಕೆಡಿಸಿಕೊಳ್ಳುತ್ತಾಳೆ ಅನ್ನತಕ್ಕಂಥ ಮಾಡಿಟ್ಕೊಬಿಟ್ಟಿದೆ ಮಗು. ತಪ್ಪಿಸ್ಲಿಕ್ಕಾಯ್ತಾ? ಇಲ್ಲ, ಆಗೋದೇ ಇಲ್ಲ. ಈಗ ಆಗ್ತಿರೋ ಈ ಮಳೆ, ಫ್ಲಡ್ಡು, ಘಟಪ್ರಭಾ, ಮಲಪ್ರಭಾ, ತುಂಗ, ಕೃಷ್ಣ, ಓ ಸಿಂಹಸ್ಥ ಸೂರ್ಯ, ಈ ಅಂತಿಂಥದ್ದೆಲ್ಲ ಶಿವ ಶಿವ ಅನ್ಸುತ್ತೆ. ಇವರು ಅದು ಅವುಗಳ ಕಡೆ ಗಮನ ಕೊಡದೆ ರಸ್ತೆಗಳು, ಇನ್ನೊಂದು ಆಕ್ಸಿಡೆಂಟ್ಗಳು, ಫ್ಲಡ್ಗಳು ಇದೆಲ್ಲ ಆಗ್ತಿದೆ ಅಂದ್ರೆ ಇವರು ಬೇರೆ ಇನ್ನೊಂದೇನೋ ಹುಡುಕಾಟ, ಅದು ಇದು ಕೆಸರು ಎರಚಾಟ ಮಾಡಿಟ್ಕೊಂಡು ಕೂತಿದ್ರೆ ಡ್ಯಾಮ್ಗಳ ಹತ್ರ ಯಾರೂ ಇಲ್ಲ, ರೈತರುಗಳ ಹತ್ರ ಯಾರೂ ಇಲ್ಲ. ಈ ಥರದ್ದು ಬಂದೇ ಬರುತ್ತೆ. ನಾನು ಹೇಳಿದ್ದೆ, ಶನಿ ಬಂದು ಮೀನರಾಶಿ ಪ್ರವೇಶ ಆಗುವಾಗ ಅಲ್ಲೋಲ ಕಲ್ಲೋಲ ಆಗುತ್ತೆ. ಒಂದು 10,000 ಕೆರೆಗಳು ಮಾಡ್ರಪ್ಪ, ನೀರ್ನೆಲ್ಲ ಸ್ಟೋರೇಜ್ ಮಾಡ್ಬೋದು, ಅಂತರ್ಜಲ ಒಂದೊಂದು ಜಿಲ್ಲೆಗೆ 10-10 ಸಾವಿರ ಕೆರೆಗಳು ಅಂತ ಹೇಳಿದೆ. ಯಾರಾದ್ರೂ ಅವರವರ ರಾಜಕೀಯದಲ್ಲಿದ್ದಾರೆ, ಅವರವರ ರಾಜಕೀಯದಲ್ಲಿ ನೋಡಿ, ಒಂದು ರಾಜ್ಯದಲ್ಲಿ 1,000 ಕೋಟಿಗೂ ಮೇಲ್ಪಟ್ಟು ಒಂದು ಹಗರಣ ನಡೆಯುತ್ತೆ. 20 ಗಂಡು ಕುದುರೆ, ಹೆಣ್ಣು ಕುದುರೆ, ಒಂದು ಗಂಡು ಕುದುರೆ, 20 ಹೆಣ್ಣು ಕುರಿ, ಒಂದು ಗಂಡು ಕುರಿ, ಇಲ್ಲ 20 ಮೇಕೆ, ಗಂಡು ಹೆಣ್ಣು ಮೇಕೆ, ಒಂದು ಹೆಣ್ಣು ಮೇಕೆ ಅಂತ ಹೇಳ್ಬಿಟ್ಟು ಹಂಚಿದೀವಿ ರೈತರುಗಳಿಗೆ ಅಂತ. ಆ ಬಿಲ್ಲುಗಳು ನೋಡಬೇಕು, ಅವ್ರು ಹೆಂಗೆಲ್ಲ ಕ್ರಿಯೇಟ್ ಮಾಡಿದ್ದಾರೆ ಅಂದ್ರೆ ಇಂಥ ಕೆಲಸಗಳು ಕೂತಿರ್ತಾರೆ. 1,000 ಕೋಟಿಗೂ ಮೇಲ್ಪಟ್ಟು ತಿಂದಾಕ್ಬಿಟ್ಟಿದ್ದಾರೆ ರೈತರಿಗೆ. ಅವ್ರ ಏಳಿಗೆಗೆ ನಾವು ಈ ರೀತಿ ಮಾಡ್ತಿದ್ದೇವೆ ಅಂತ ಹೇಳಿಬಿಟ್ಟು ಒಂದು ಆಂಬುಲೆನ್ಸ್ನಲ್ಲಿ ಒಂದು 50 ಮೇಕೆಗಳನ್ನು ಸಾಗಿಸಿದ್ದೇವೆ ಅಂತ ಹೇಳ್ಬಿಟ್ಟು ತೋರಿಸಿದ್ದಾರೆ. ಬೈಕಲ್ಲಿ ತೋರಿಸಿದ್ದಾರೆ, ಒಂದು ಟ್ರಕ್ ಅನ್ನು ತೋರಿಸ್ತಾರೆ. ಹೆಚ್ಚು ಕಡಿಮೆ 75,000 ಕಿಲೋಮೀಟರ್ ಟ್ರಾವೆಲ್ ಮಾಡಿದೆ ಅಂತ ಪೆಟ್ರೋಲ್ ಬಿಲ್ ತಗೋತಾರೆ. 75,000 ಕಿಲೋಮೀಟರ್. ಅರೆ, ಭೂಮಿನ ಎಷ್ಟು ಸರಿ ಸುತ್ತಾಕ್ಬೋದು ಗೊತ್ತಾ ಆ ಟ್ರಕ್ಕಲ್ಲಿ?
ಎಷ್ಟು ವರ್ಷ ಆಗುತ್ತೆ ಗೊತ್ತಾ? 75,000 ಕಿಲೋಮೀಟರ್ ಸುತ್ತಕ್ಕೆ ಒಂದು ಟ್ರಕ್ಗೆ ನಾವು ಎಷ್ಟು ಖರ್ಚು ಮಾಡಿದೀವಂತ ಆ ಒಂದು ಟ್ರಕ್ದು ಗಾಡಿ ನಂಬರ್ ಸಮೇತ ಹಾಕ್ಬಿಟ್ಟು ಬಿಲ್ಲನ್ನು ರೈಸ್ ಮಾಡಿಟ್ಟಿದ್ದಾರೆ. ಅಂತ ಒಂದು ಘೋಟಾಲ ಮಾಡೋಕೆ ಕುಳಿತುಕೊಂಡಿರೋ ಒಂದು ಅಧಿಕಾರಿ ವರ್ಗ, ದೊರೆ ವರ್ಗ. ಇನ್ನೇನಾಗುತ್ತೆ ಮಕ್ಕಳೇ? ಮನುಷ್ಯನಿಗೆ ಕೇಡು ಬುದ್ಧಿ ಬಂದ್ರೆ ಈ ರೀತಿ ಆಗಿದೆ. ಏನಾಗ್ತಿದೆ, ಈ ಥರದ್ದಾಗ್ತಿದೆ. ಇದಕ್ಕೆ ಮೊದಲೇ ಒಂದು 10,000 ಕೆರೆ ನೀವು ಭಗೀರಥ ಆಗ್ಬಿಡ್ತೀರಪ್ಪ, ಆಧುನಿಕ ಭಗೀರಥ ಆಗ್ಬಿಡ್ತೀರಪ್ಪ. ನಿಮಗೆ ಗೊತ್ತಿದೆಯಾ, ಒಂದೇ ಒಂದು ಕಲ್ಯಾಣಿ ಕಟ್ಟಿದ್ರೆ, ಒಂದು ಕಲ್ಯಾಣಿ ಕಟ್ಟಿದ್ರೆ 7 ತಲೆಮಾರುಗಳು, ನಿಮ್ಮ 7 ತಲೆಮಾರುಗಳು ಏನೇ ತಪ್ಪೋ ಒಪ್ಪೋ ಏನೋ ಒಂದು ಗೊತ್ತೋ ಗೊತ್ತಿಲ್ಲದೆಯೋ ಮಾಡಿರ್ತಕ್ಕಂಥದ್ದೆಲ್ಲ ಮನ್ನಿಪ್ಪು ಮಾಡಿ ಭಗವಂತ ಸ್ವರ್ಗಲೋಕಂ ಅಂತ ಹೇಳುತ್ತೆ. ಒಂದು ಕಲ್ಯಾಣಿ ಮಾಡಿದ್ರೆ ಅಯ್ಯೋ ಆ ಪುಣ್ಯಾತ್ಮರ, ನಿಮ್ಮ ಹತ್ರ ಇರೋ ದುಡ್ಡಿಗೆ, ಜನರ ದುಡ್ಡಿಗೆ ಏನ್ರಯ್ಯ ಮಾಡ್ತಿದ್ದೀರಿ? ಇವತ್ತು ಫ್ಲಡ್ ಬರ್ತಿದೆ, ಆ ನೀರು ಹೋಗೋಕ್ಕೆ ಗೇಟ್ಗಳ ಸಮೇತ ಬಂದೋಬಸ್ತ್ ಮಾಡಿಲ್ರ. ಇದೇನಾ ಪ್ರತಿ ವರ್ಷ ಈ ರೀತಿ ಏನಾ? ಅಂತರ್ಜಲ ಎಲ್ಲಿಗೆ ನಿಂತಿದೆ ನೋಡಿ. ಇವತ್ತು ಬೆಂಗಳೂರಿನಲ್ಲಿ ಆಗ್ತಿರೋ ಮಳೆಗೆ ಇನ್ನೊಂದು 100 ಕೆರೆಗಳಿಗೆ ನೀವು ಕ್ರಿಕೆಟ್ ಸ್ಟೇಡಿಯಂ ಬೇಕಾ ನಮಗೆ? ಅಷ್ಟು ಸಾವಿರ ಕೋಟಿ ಖರ್ಚು ಮಾಡಿ ಇಡೀ ಬೆಂಗಳೂರಲ್ಲಿ ಎಷ್ಟು ಜಾಗಗಳಿದ್ದಾವೆ, ಒಂದು ಹತ್ತತ್ತು ಎಕರೆದು 1,000 ಕೆರೆಗಳು ಮಾಡ್ಬೋದು. ಹತ್ತತ್ತು ಎಕರೆದೆ, ಹತ್ತತ್ತು ಎಕರೆದೆ ಅಂತರ್ಜಲ ಹೆಂಗೆ ಹತ್ತುತ್ತೆ ಗೊತ್ತಾ? ಅದನ್ನೇ ಫಿಲ್ಟರ್ ಮಾಡಿ ಕುಡಿಯೋ ನೀರು, ಗಾರ್ಡನಿಂಗು, ಇನ್ನೊಂದು ಜನ ಬರೋದಿಲ್ವ. ಇಲ್ಲಿ ನೋಡಿ, ಇಲ್ಲೊಂದು ಲುಂಬಿನಿ ಗಾರ್ಡನ್ ಅಂತಿತ್ತು, ಹಾಳು ಮಾಡಿಟ್ಟುಬಿಟ್ಟಿದ್ದಾರೆ. ತುಂಬಾ ಜನ ಬರ್ತಿತ್ತು, ಆದಾಯ ಅದೇನು ಟೆಂಡರ್ಗಳ ಅರ್ಥಗಳು ಅನರ್ಥಗಳು ಇವರಿಗೆ ಅರ್ಥ ಆಗ್ತದೆ. ವೈಟ್ ಸಿಮೆಂಟ್ ರೋಡ್ ಮಾತ್ರ ಹಾಕಬೇಕು ಅಂತ ಮಾತ್ರ ನೂರಾರು ಕೋಟಿ ಸಾವಿರಾರು ಕೋಟಿ ಸ್ಯಾಂಕ್ಷನ್ ಮಾಡ್ಕೋತಾರೆ. ಒಂದು ಕಿಲೋಮೀಟರ್ಗೆ 15 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೋತಿದ್ದಾರೆ. ನಾವು ಕೇಳಿದ್ವಾ, ಇದು ಅವೈಜ್ಞಾನಿಕವಾ ವೈಜ್ಞಾನಿಕವಾ, ಇದರಿಂದ ಪ್ರಯೋಗ ಏನು? ಸುಮ್ಮನೆ ಪಬ್ಲಿಕ್ ದುಡ್ಡು ತಗೊಬಂದು ಹಿಂಗೆ ವೇಸ್ಟ್ ಮಾಡೋದು ಯಾಕೆ? ಈ ಥರದ್ದೆಲ್ಲ ಏನೂ ಇಲ್ಲ ಮಕ್ಕಳೇ. ಗುತ್ತಿಗೆದಾರರಿಗೆ ದುಡ್ಡೇ ಕೊಡದೆ ಸ್ಯಾಂಕ್ಷನ್ ಮಾಡಿದ್ರೆ ಇನ್ನೇನ್ ಮಾಡ್ತಾರೆ ಅವ್ರು? ಅರ್ಧಂಬರ್ಧ ಕೆಲಸ ಮಾಡ್ತಾರೆ. ಈಗ ನೋಡಿ, ಪಾಳು ಬಿದ್ದರು ಊರಿಗೆ ಉಳ್ದವನೇ ರಾಜ ಅಂತ ಅಷ್ಟೆ. ಯಾರಾದ್ರೂ ಅಭಿವೃದ್ಧಿ ಬಗ್ಗೆ, ಜನಗಳಿಗಾಗ್ತಿರೋ ತೊಂದರೆಗಳ ಬಗ್ಗೆ ಏನೂ ಇಲ್ಲ. ಟ್ರಾಫಿಕ್ ಒಂದನ್ನ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ರೆ ಎಷ್ಟು ಪೆಟ್ರೋಲ್ ಉಳಿತಾಯ ಮಾಡ್ಬೋದು ಗೊತ್ತಾ? ಟ್ರಾಫಿಕ್ ಜಾಮ್ ನೋಡಿ, ಕಾರಣ ಹಳ್ಳಗಳಲ್ಲಿ ತಗ್ಗುಗಳು, ಇನ್ನೊಂದು ಇದೆಲ್ಲ ನೋಡಿ. ವ್ಯತಿಪಾತ ಯೋಗ ಅಂದ್ರೆ ಹೀಗೆ ಆ ಥರದ್ದಿರುತ್ತೆ ಅವನ ಜೀವಮಾನದಲ್ಲಿ. ಅವನಿಗೆ ಈ ಥರದ ಒಂದು ಬಿರುಗಾಳಿಗಳು ಅನ್ನತಕ್ಕಂಥದ್ದು ಸರ್ವಸಾಧಾರಣ. ಅತಿ ಮುಖ್ಯವಾಗಿ ಯಾವುದೇ ವ್ಯಕ್ತಿ ವ್ಯತಿಪಾತ ಯೋಗದಲ್ಲಿ ಹುಟ್ಟಿದ ವ್ಯಕ್ತಿ ಮಾತ್ರ ನೆನಪಿಟ್ಟುಕೊಳ್ಳಿ, ಅಕಸ್ಮಾತ್ ಇವತ್ತು ವ್ಯತಿಪಾತ ಯೋಗ ಇದೆ ಅಂತ ಇಟ್ಕೊಳ್ಳಿ. ನಿನ್ನೆ ವ್ಯತಿಪಾತ ಯೋಗವೇ, ಹೊಸ ಕಾರ್ಯ ಹೊಸ ವೆಂಚರ್ ಮಾಡಲಿಕ್ಕೆ ಹೋಗ್ಬಾರ್ದು. ಅದರಲ್ಲೂ ಮಂಗಳವಾರಗಳನ್ನು ಬಿದ್ದು ಬಿಟ್ಟಿದೆ, ಶನಿವಾರಗಳಂದು ಬಿದ್ದು ಬಿಟ್ಟಿದೆ. ಮಧ್ಯಾಹ್ನಕ್ಕೆ ಮರಣ, ಮಧ್ಯಾಹ್ನಕ್ಕೆ ಮರಣ ಅಂದ್ರೆ ಅಸ್ತಂಗತ. ಆ ಒಂದು ಮಾಡುವ ವ್ಯವಹಾರ, ಕೆಲಸ, ಕಾರ್ಯ ವ್ಯತಿಪಾತ ಯೋಗದಂದು ಮಾಡತಕ್ಕಂಥದ್ದು. ಅದಕ್ಕೆ ಯೋಗಗಳನ್ನ ನೋಡೋದು. ಇವತ್ತೇನು ಯೋಗ ಇದೆಯೋ, ಸಿದ್ಧಿ ಯೋಗನ, ಧ್ರುವ ಯೋಗನ, ಶಿವಯೋಗನ, ಈ ಥರದ್ದೆಲ್ಲ ಹುಡುಕ್ತೇವೆ ಪಂಚಾಂಗಗಳಲ್ಲಿ. ಏನಾದರೂ ಶುಭ ಕಾರ್ಯ ಏನೋ ಒಂದು ಮಾಡಲಿಕ್ಕೆ, ದೇವಸ್ಥಾನ ಕಟ್ಟಲಿಕ್ಕೆ, ಸಂಸ್ಥೆ ಕಟ್ಟಲಿಕ್ಕೆ, ಒಂದು ದೊಡ್ಡ ವ್ಯವಹಾರಿಕ ಸಂಸ್ಥೆ, ವ್ಯಾಪಾರಿ ಸಂಸ್ಥೆ, ಉದ್ಯೋಗ ಸಂಸ್ಥೆ, ವಿದ್ಯಾ ಸಂಸ್ಥೆ, ಧಾರ್ಮಿಕ ಸಂಸ್ಥೆ ಆರಂಭ ಮಾಡೋದು, ಒಂದು ದೊಡ್ಡದಾದಂಥ ಯೋಜನೆ ರೂಪಿಸ್ಲಿಕ್ಕೂ ಕೂಡ ಯೋಗಗಳು ಅತಿ ಮುಖ್ಯ ಪಾತ್ರ ವಹಿಸ್ತವೆ. ಸೊ ಆವತ್ತಿನ ಯೋಗ ನೋಡ್ಕೊಳ್ಳಿ. ನಮಗೆ ಗೊತ್ತಿಲ್ಲದೆ ಶುಭವಾರ ಇವತ್ತು ನೋಡಿ, ವಿಶೇಷವಾಗಿ ಶುಕ್ರವಾರ ಫ್ಯಾಂಟಾಸ್ಟಿಕ್, ಚತುರ್ದಶಿ ಓಕೆ, ಪರವಾಗಿಲ್ಲ, ಒಪ್ಪಲ್ಲ ನಾವು. ಆಶ್ಲೇಷ ನಕ್ಷತ್ರ ಅದು ಓಕೆ. ಅದೇ ನಿನ್ನೆ ಆಗಿದ್ದಿದ್ರೆ ಗುರು ಪುಷ್ಯಾಮೃತ ಮಹಾಯೋಗ, ಗುರುವಾರ ತ್ರಯೋದಶಿ ಪುಷ್ಯ ನಕ್ಷತ್ರ ಫ್ಯಾಂಟಾಸ್ಟಿಕ್. ಬಟ್ ಯೋಗ ಏನ್ ಬಂದಿದೆ? ವ್ಯತಿಪಾತ ಯೋಗ. ಅಲ್ಲಿ ಏನೋ ಒಂದು ಆಪತ್ತು ಅನ್ನತಕ್ಕಂಥದ್ದಂತೂ ನಿಶ್ಚಿತ, ಮಾಡ್ಲಿಕ್ಕೆ ಹೋಗ್ಬಾರ್ದು. ಎಲ್ಲ ಓಕೆ, ವಾರಶೂಲೆ ಇಲ್ಲ, ತಿಥಿಶೂಲೆ ಇಲ್ಲ, ನಕ್ಷತ್ರ ಶೂಲೆ ಇಲ್ಲ, ಆದರೆ ಯೋಗದಲ್ಲೊಂದು ಭಂಗವಿದೆ. ಸೊ ಹೊಸ ಕಾರ್ಯ ಮಾಡೋದು ಬೇಡ, ಇರೋ ಕಾರ್ಯಗಳನ್ನ ಮಾಡ್ಕೋಬಹುದು. ಇರೋ ಕಾರ್ಯಗಳನ್ನ ಮಾಡಿಕೊಳ್ಳಲು ಅತ್ಯದ್ಭುತ. ಅಂತ ದಿನಗಳಿದ್ದರೆ ಗುರುವಾರ ನಕ್ಷತ್ರ ಶೂಲೆ ಇಲ್ಲ, ವಾರಶೂಲೆ ಇಲ್ಲ, ತಿಥಿ ಶೂಲೆ ಇಲ್ಲ, ಫ್ಯಾಂಟಾಸ್ಟಿಕ್. ಬಟ್ ಈ ಮೂರು ಬಿಟ್ಬಿಡಿ, ಹೊಸ ಯೋಜನೆ ಏನಾದರೂ ಮಾಡ್ಲಿಕ್ಕೆ ಹೋಗ್ತೀವಿ ಅನ್ನೋದಾದ್ರೆ ರುದ್ರನಿಗೆ ಸಂಬಂಧಪಟ್ಟಂತ, ಶಿವನಿಗಲ್ಲ, ರುದ್ರಾಂಶ ಅಂದ್ರೆ ನಾವು ರೌದ್ರಂ, ರವ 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 ಅನ್ನತಕ್ಕಂಥ ಭಾವ, ರಾವಣಾಸುರ ಭಾವ. ಅವನು ಅಷ್ಟು ದೊಡ್ಡದಾಗಿ ಮಾಡಿ 11ನೇ ಮನೆಯಲ್ಲಿ ಅಷ್ಟಗ್ರಹ ಕೂಟ ಇಟ್ಟು ಕೂಡ ಮಗನ ಸಾವು, ತನ್ನ ಮನೆತನದ ಸಾವು ತಾನಾಗಿ ಬರೆಸಿಕೊಂಡ. ಇಂದ್ರಜಿತ್ತು ಹುಟ್ಟುವಾಗ, ಮೇಘನಾದ ಹುಟ್ಟುವಾಗ ಅವನಿಗೆ ನೆನ್ಪಿಟ್ಕೊಳ್ಳಿ, 11ನೇ ಮನೆಯಲ್ಲಿ ಅಷ್ಟೂ ಗ್ರಹಗಳು ಬರಬೇಕು ಅಂದ್ರೆ ಇಲ್ಲಪ್ಪ, 5ನೇ ಮನೆಗೆ ಒಂದು ಗ್ರಹ ಬರಬೇಕು ಅಂತ. ಸರಿ ಆಯ್ತು ಅಂತೇಳಿ ಅಷ್ಟಗ್ರಹ ಕೂಟ ಲಾಭಸ್ಥಾನದಲ್ಲಿದ್ರೆ ಎಲ್ಲರೂ ಒಳ್ಳೇದೇ ಮಾಡಬೇಕು. ಇನ್ನು ಅವನು ಪ್ರಪಂಚ ವಿಜಯಿ, ಅಖಂಡ ಸಾಮ್ರಾಜ್ಯ, ಅವನನ್ನು ತಡೆಯೋರೇ ಇಲ್ಲ. ತಮಾಷೆ ಏನು ಗೊತ್ತಾ, ಪಂಚಮದಲ್ಲಿ ಕೇತು.
ಇಡೀ ವಂಶವೇ ನಾಶ ಆಗುತ್ತೆ. ಪೂರ್ವ ಪುಣ್ಯಸ್ಥಾನದಲ್ಲಿ ಕೇತು ಇತ್ತು ಅಂದ್ರೆ ಮಹಾ ಬ್ರಹ್ಮಜ್ಞಾನಿಗಳ ಕುಟುಂಬ ಬ್ರಹ್ಮತ್ವವನ್ನ ಎಡವಟ್ಟು ಮಾಡಿ ನಾನು ಅನ್ನೋ ವಾರಸುದಾರರೇ ಇಲ್ಲದೆ ಹೋಗ್ತಾರೆ ಅನ್ನತಕ್ಕಂಥದ್ದು. ರಾವಣನ ವಂಶದಲ್ಲಿ ಒಬ್ರು ಉಳಿಲಿಲ್ಲ. ವಿಭೀಷಣ ಶರಣಾಗತಿಯಾಗಿದ್ದಕ್ಕೆ ಉಳ್ಕೊಂಡ, ಈಗಲೂ ಇದ್ದಾನೆ. ಸಪ್ತ ಚಿರಂಜೀವಿಗಳಲ್ಲಿ ವಿಭೀಷಣನು ಒಬ್ಬ. ಇವತ್ತಿಗೂ ತಿರುಚಿ ಶ್ರೀರಂಗಂಗೆ ಸೂಕ್ಷ್ಮ ರೂಪದಲ್ಲಿ ಬಂದು ಆ ಪುಣ್ಯಾತ್ಮ ಪೂಜೆ ಮಾಡ್ಕೊಂಡು ಹೋಗ್ತಾನೆ ಅನ್ನತಕ್ಕಂಥ ಮಾತು ಇತಿಹಾಸ ಅಲ್ಲ, ಅದು ನಿಜವೂ ಕೂಡ ನಡೆದಿದೆ. ನೋಡಿದವರಿದ್ದಾರೆ, ಅದಿದೆ, ನೋಡಿದವರಿದ್ದಾರೆ, ಕಂಡವರಿದ್ದಾರೆ, ಅದನ್ನು ಅನುಭವಿಸಿದವರು ಇದ್ದಾರೆ ಅನ್ನತಕ್ಕಂಥದ್ದು. ಇವತ್ತಿಗೂ ಈ ಕಲಿಯುಗದಲ್ಲಿ ಬದುಕಿದ್ದಾನೆ. ಎಲ್ಲಿಯ ತ್ರೇತಾಯುಗ, ಎಲ್ಲಿಯ ದ್ವಾಪರಾಯುಗ, ಎಲ್ಲಿಯ ಕಲಿಯುಗ, ಯೋಚನೆ ಮಾಡಿ ನೋಡಿ. 10-11 ಸಾವಿರ ವರ್ಷಗಳ ಹಿಂದಿನ ಆ ಒಂದು ಕಾಲಘಟ್ಟದಲ್ಲಿದ್ದಂಥ ವ್ಯಕ್ತಿ ಇನ್ನೂ ಇದ್ದಾನೆ ವಿಭೀಷಣ ಅನ್ನತಕ್ಕಂಥದ್ದು. ವ್ಯತಿಪಾತ ಯೋಗ ಆ ರೌದ್ರಕಾರಕವನ್ನ ತಂದಿಟ್ಟು ಬಿಡುತ್ತೆ. ಏನಾದರೂ ದುಡುಕತಕ್ಕಂಥ ಒಂದು ಭಾವ ವಿಪರೀತ ಗಳಿಕೆನೂ ಕೊಡುತ್ತೆ, ನೆನಪಿಟ್ಕೊಳ್ಳಿ. ಅಕಸ್ಮಾತ್ ಜಾತಕದಲ್ಲಿ ಒಳ್ಳೆ ಆ ಒಂದು 11ನೇ ಮನೆ, 4ನೇ ಮನೆ, 10ನೇ ಮನೆ, 11ನೇ ಮನೆ, 4ನೇ ಮನೆ, 7ನೇ ಮನೆಯಲ್ಲಿ ಶುಕ್ರ ರಾಹುವೇನಾದರೂ ಇದ್ದರೆ, ವ್ಯತಿಪಾತ ಯೋಗದಲ್ಲಿ ಇದ್ದರೆ ಅವನಿಗೊಂಥರ, ಈ ವ್ಯತಿಪಾತ ಅಂದ್ರೆ ಏನ್ ಗೊತ್ತಾ, ಈ ಭೂಕಂಪದ ತರ ಗುಡ್ಡುಗಳು ಬಿದ್ದೋಯ್ತು ಅಂತ ಹೇಳ್ತೀವಿ. ಅಲ್ಲೊಂದು ಆಗರ್ಭ ನಿಧಿ ಸಿಗತಕ್ಕಂಥ ಯೋಗವಿರುತ್ತದೆ ಅಂತ ಹೇಳ್ತೀವಿ. ಶುಕ್ರ ರಾಹು ಏನಾದ್ರೂ ಜಾತಕ ಸಂಧಿಯಲ್ಲಿದ್ದು 4ನೇ ಮನೆ, 7ನೇ ಮನೆ, 11ನೇ ಮನೆ ಹಾಗೂ 10ನೇ ಮನೆಗೂ ಸ್ವಲ್ಪ ಕೊಡ್ತವೆ. ಶುಕ್ರನ ಆ ಒಂದು ಧ್ವಂಸ ಪ್ರಕೃತಿಯನ್ನ ರಾಹು ಸೇರ್ಕೊಂಡು ಕೆಡಿಸಿ ವಿಪರೀತ ರಾಜಯೋಗವನ್ನ ತಂದು ಕೊಡ್ತಾನೆ. ವಿಪರೀತ, ಲೈಕ್ ಬಿಲ್ ಗೇಟ್ಸ್ ಜಾತಕ ಕೇಳ್ತಿರ್ತವೆ, ಇಷ್ಟು ದುಡ್ಡ ಇದು ಬರೋಕ್ ಸಾಧ್ಯನಾ? ಅದೇ ಅವನ ಕಾಲ್ಗಟ್ಟದಲ್ಲಿ ಯಾರೂ ಇರ್ಲಿಲ್ವಾ? ಅಲ್ಲ, ಈ ತರದ ಒಂದು ಯೋಗಗಳಲ್ಲಿ ಹುಟ್ಟಿರ್ತಾರೆ. ವ್ಯತಿಪಾತ ಯೋಗದಲ್ಲಿ ಹುಟ್ಟಿದವರು ಇನ್ನೊಂದು ಯೋಗ ಆಯ್ತು ಸ್ಪಿರಿಚುವಲ್ ಆಗಿ. ಯಾಕಂದ್ರೆ ರೌದ್ರಂ, ರುದ್ರನ ಪ್ರಾರ್ಥನೆ, ಆಗಮಶಾಸ್ತ್ರವನ್ನ ಆಗಮಿಕರಾಗಬೇಕು ಅಂದ್ಕೊಂಡು ದೊಡ್ಡ ಆಗಮಿಕರಾಗ್ತಾರೆ. ಮಂತ್ರ, ಯಂತ್ರ, ತಂತ್ರ ಮೂರರಲ್ಲೂ ಸಿದ್ಧಿಯೇ ನೀವು. ಗುಪ್ತಚರ ಇಲಾಖೆ, ಜೈಲರು, ಫಾರೆಸ್ಟ್ ಇಲಾಖೆ ಕಂಡುಹಿಡಿಯೋದು, ಉತ್ಖನನ, CBI, CID, lawyer, criminal lawyer, ಇಂಥದ್ದರ ಒಂದು ವಿದ್ಯಾಭ್ಯಾಸ ಮಾಡಬೇಕು, ವೃತ್ತಿ ಪಾರಂಗತ ಆಗಬೇಕು ಅಂದ್ರೆ ವ್ಯತಿಪಾತ ಯೋಗದಲ್ಲಿ ಒಂಥರ ಬಲಾಢ್ಯ. ಅದು ಯುದ್ಧ ಅಲ್ವಾ? ಯುದ್ಧ ಅನ್ನೋದು ಒಂದು ನಿಜ, ಭೂಕಂಪ ಅನ್ನೋದು ನಿಜ, ಜ್ವಾಲಾಮುಖಿ ಅನ್ನೋದು ನಿಜ.
ಸೊ ನಿಮ್ಮ ಜೀವನದಲ್ಲಿ ಇರುತ್ತೆ. ಸೊ ಇಂಥ ಆಯ್ಕೆಗಳನ್ನ ತೆಗೆದುಕೊಂಡು ಬಿಟ್ಟರೆ ಒಬ್ಬ ಬಾಕ್ಸರ್ ವಿಪರೀತ ಬಲ ಇರುತ್ತೆ, ರೌದ್ರ ಶಕ್ತಿ ಇರುತ್ತೆ. ರುದ್ರಂ ರೌದ್ರಿ ಇಬ್ಬರದ್ದು ಅಮ್ಮನವರ ಶಕ್ತಿ ಕೂಡ ಸೇರಿರುತ್ತೆ. ಒಂಥರ ಧ್ವಂಸ ಪ್ರವೃತ್ತಿಯ ಶಕ್ತಿ. ನಿಮಗ್ ನೀವೇ ಅದಕ್ಕೆ ಮೊಂಡು ಹಠ ಮಾಡಬೇಡ ಮಾಡ್ತೀನಿ, ಹೋಗ್ಬೇಡ ಹೋಗ್ತೀನಿ, ನೋಡ್ಬೇಡ ನೋಡ್ತೀನಿ ಅನ್ನತಕ್ಕಂಥದ್ದು. ವ್ಯತಿಪಾತ ಯೋಗದ ದಿನ ಸಾಮಾನ್ಯವಾಗಿ ಈ ವಾದ ವಿವಾದಗಳಿಗೆ ಹೋಗಬಾರದು ಅಂತ ಹೇಳ್ತಾರೆ. ವಾದ ವಿವಾದ, ಜಗಳ, ಕಲಹ ಇಂತಹದಕ್ಕೆ ಹೋಗಬಾರದು, ಇನ್ನಷ್ಟು ರೌದ್ರ ರೂಪವಾಗಿ ಆಗ್ಬಿಡುತ್ತೆ ಅನ್ನತಕ್ಕಂಥ ಒಂದು ಭಾವಾರ್ಥ. ಎಚ್ಚರಿಕೆ. ವ್ಯತಿಪಾತ ಯೋಗದಲ್ಲಿ ವಿಶೇಷವಾಗಿ ಸ್ಪಿರಿಚುವಲ್ ಪಾತ್ಗೆ ಏನಾದರೂ ಪ್ರಾಕ್ಟೀಸ್ ಮಾಡಿದ್ರೆ you are an one of the enigma person ಅಂತ ಹೇಳ್ತೇವೆ. ತುಂಬಾ ದೊಡ್ಡ ಹೈ ರೀಚ್ ಹೋಗಿ ಸೇರತಕ್ಕಂಥದ್ದಾಗುತ್ತೆ. ಹೈ ರೀಚ್ ಯಾರು ಸಾಧಿಸದ್ದನ್ನ ಸ್ಪಿರಿಚುವಲ್ ಅಲ್ಲಿ ಅಷ್ಟ ಅಣಿಮಾದಿ ಸಿದ್ಧಿಗಳಲ್ಲಿ ಯಾವುದಾದ್ರೂ ಒಂದು ಸಿದ್ಧಿ, ಅಣಿಮ, ಗರಿಮ, ಅಣುವಂತೆ ಗರಿಮ, ದೊಡ್ಡ ಬಾಹುಬಲಿಯಂತೆ ಭಾರ. ಅಣಿಮ ಅಂದ್ರೆ ಒಂಥರ ಹತ್ತಿ ತರ ಹಾರುವಷ್ಟು ಒಂದು ಶಕ್ತಿ. ಈ ರೀತಿ ಅಷ್ಟ ಅಣಿಮಾದಿ ಸಿದ್ಧಿಗಳು ಅಂತಕ್ಕಂಥದ್ದು ಹೇಳ್ತವೆ. ಅಂಥದ್ರಲ್ಲಿ ಯಾವುದಾದ್ರೂ ಒಂದನ್ನ ಸಿದ್ಧಿ ಪಡೆಯುವ ಶಕ್ತಿ ಇರುತ್ತೆ ನೀವೇನಾದರೂ ಪ್ರಾಕ್ಟೀಸ್ ಮಾಡಿದರೆ ಒಳ್ಳೇದನ್ನ. ಕೆಟ್ಟದ್ದೂ ಉಂಟು, ಅನಾಹುತಗಳು ಉಂಟು, ಬಟ್ ಈ ಅನಾಹುತಗಳಿಗಿಂತ ಮೀರಿ ಈ ತರದ ಶಕ್ತಿಗಳು ಕೂಡ ವಿಶೇಷವಾಗಿ ಇರತಕ್ಕಂಥದ್ದಿರುತ್ತೆ. ಅದರಲ್ಲೂ ಯಾವಾಗಲೂ ವ್ಯತಿಪಾತ ಯೋಗದಲ್ಲಿರೋರಿಗೆ ಏರುಪೇರು ಜಾಸ್ತಿ. ನೀವು ನೋಡಿ, ಬಿಲ್ ಗೇಟ್ಸು ಒಂದು ಕಂಪನಿಯನ್ನ ಕೊಂಡ್ಕೋತಾನೆ. ಆ ಕಾಲಕ್ಕೆ ಆ ಕಂಪನಿ ಯಾವ ಮಟ್ಟಕ್ಕೆ ಹೆಸರು ಅಂತ ಹೇಳ್ದ ಅಂದ್ರೆ, ಓಹ್, ಅದು ಎಲ್ಗೋ ತಗೊಂಡೋಗ್ಬಿಡುತ್ತೆ ಅಂತಕ್ಕಂಥದ್ದು, ಎಲ್ಗೋ ತಗೊಂಡೋಗ್ಬಿಡುತ್ತೆ ಅಂತ ದಾಳಿ ಇಟ್ಟು ಆ ಥರದ ನಿರ್ಧಾರದಿಂದ ಅದನ್ನ ತಗೋತಾನೆ. ಈ ಥರದ ತುಂಬಾ ತಪ್ಪುಗಳು ಮಾಡ್ಕೊಂಡಿದ್ದಾನೆ ಬಿಲ್ ಗೇಟ್ಸ್. ಯಾಕಂದ್ರೆ ಅವನ ಜಾತಕದಲ್ಲಿ ಇರ್ತಕ್ಕಂಥ ಶುಕ್ರ ರಾಹು ಪ್ರಬಂಧಂ, ವಿಪರೀತ ದುಡ್ಡು ಆ ಒಂದು ಭಾವವನ್ನು ಉಂಟು ಮಾಡತಕ್ಕಂಥದ್ದು ಆಗುತ್ತೆ ಅಂತ ಹೇಳ್ತಾರೆ. ನಂಬುವುದಿಲ್ಲ. ಆ ಕಂಪನಿ ಒಂದು ಕಾಲ್ಗಟ್ಟಕ್ಕೆ ಸ್ಕ್ರಾಪ್ ಆಗಿ ಮುಚ್ಚಾಕ್ತಾರೆ. ಇವರು ಯಾವ್ದನ್ನು ಕೊಂಡುಕೋತಾರೋ ಎಷ್ಟು ಗೊತ್ತಾ? ಅವತ್ತಿನ ಕಾಲಕ್ಕೆ ಆತ ತಗೊಂಡಾಗ ಒಂದು 80,000 ಕೋಟಿ, 80,000 ರೂಪಾಯಿ ಅಲ್ಲ, 8 ಲಕ್ಷ ಅಲ್ಲ, 80 ಲಕ್ಷ ಅಲ್ಲ, 8 ಕೋಟಿ ಅಲ್ಲ, 80 ಕೋಟಿ ಅಲ್ಲ, 800 ಕೋಟಿ ಅಲ್ಲ, 8,000 ಕೋಟಿ ಅಲ್ಲ, 80,000 ಕೋಟಿ. ಕಾಲು ಭಾಗ ಬೆಂಗಳೂರು ಕೊಂಡ್ಕೋಬಹುದು, ನೆನ್ಪಿಟ್ಕೊಳ್ಳಿ. 80,000 ಕೋಟಿ ಅವತ್ತಿನ ಕಾಲಕ್ಕೆ, ಒಂದು 10-15 ವರ್ಷದ ಹಿಂದ್ಗಡೆ. ಬಿಲೀವ್ it, ಆ ಕಂಪನಿ ದಿವಾಳಿ ಆಗೋಗುತ್ತೆ. ಅವ್ರು ಕೊಂಡ್ಕೊಂಡಿದ್ದು ಔಟ್ಡೇಟೆಡ್ ಆಗೋಗುತ್ತೆ.
ಪ್ಲೇಸ್ಟೋರಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಯಾವ ಫೋನಲ್ಲೂ ಇಲ್ಲ. ಸ್ಕೈಪ್ ಅನ್ನತಕ್ಕಂಥದ್ದು ನೋಡಿ, ವ್ಯತಿಪಾತ ಯೋಗ ಅಂದ್ರೆ ಇದೆ. ದಿಢೀರ್ ಫೈನಾನ್ಷಿಯಲ್ ಎಡವಟ್ಟುಗಳು, ತುಂಬ ದೊಡ್ಡ ದೊಡ್ಡದಾದಂಥ ಬಿಸ್ನೆಸ್, ಒಂದು 6 ಲಕ್ಷ 60 ಲಕ್ಷ. ನೋಡಿ ನೀವು ಯಾವ ಯೋಗದಲ್ಲಿ ಹುಟ್ಟಿದಿರಿ, so we need to observe ಅಂತ ಹೇಳ್ತಾರೆ. ಓ, ಯೋಗ ಕೊಡ್ತಿದೆಯೇನೋ, ಯೋಗ ಇದೆಯೇನೋ ಅನ್ನತಕ್ಕಂಥದ್ದು. ಕರಣ ಕೂಡ ಅದೇ ಥರದ್ದು ಪ್ಲೇ ಮಾಡುತ್ತೆ. ಸೊ ವ್ಯತಿಪಾತ ಯೋಗದಲ್ಲಿ ಗೊತ್ತೋ ಗೊತ್ತಿಲ್ಲದೆ ಹುಟ್ಟಿದ್ರೆ don't take high risk. 100% ಹೇಳ್ತಾನೆ, ಫೈನಾನ್ಷಿಯಲ್ಗೆ ನಿಮಗೆ ಬಂದು ದೊಡ್ಡ ಇಂಪ್ಯಾಕ್ಟ್ ಕೊಡ್ತಕ್ಕಂಥದ್ದು. ಅದರಿಂದ ಸಂಬಂಧಗಳನ್ನು ಕೆಡಿಸ್ಕೋತೀರಿ, ಅದರಿಂದ ಮಾನಸಿಕವಾಗಿ, ದೈಹಿಕವಾಗಿ, ಆರೋಗ್ಯವಾಗಿ, ಅನಾರೋಗ್ಯಕರವಾಗಿ ಸಮಸ್ಯೆಗಳು ಬರುತ್ತೆ. ಈ ವ್ಯತಿಪಾತ ಯೋಗದಲ್ಲಿ ಹುಟ್ಟಿದವರಿಗೆ colon cancer is a confirmed ಅಂತ ಹೇಳ್ತೇವೆ. ಕೊಲೋನ್ ಕರುಳಿನ ಸೋಂಕುಗಳು ಮಿನಿಮಮ್, ಇಲ್ಲ ಕರುಳಿನ cancer, digestive cancers, intestine cancers, ಈ ರೀತಿ ಆಗತಕ್ಕಂಥದ್ದಾಗುತ್ತೆ. Very careful. ಏನೋ ಗೊತ್ತಿಲ್ಲ, ವಿಪರೀತ ತಿನ್ನೋದೋ ಕುಡಿಯೋದೋ ಯಾವುದೋ ರೂಪದಲ್ಲಿ ಅಲ್ಲೊಂದು ವೀಕ್ನೆಸ್ ಇಟ್ಟುಬಿಟ್ಟಿರ್ತಾನೆ ಭಗವಂತ. ಎಚ್ಚರಿಕೆ. ಇನ್ನಷ್ಟು ಇದೇ ರೀತಿಯ ಮಾಹಿತಿಗಳು ನಿಮ್ಮ ಜೊತೆಗೆ ಹಂಚ್ಕೋತೇನೆ. ನಮ್ಗೆ ಗೊತ್ತಿದೆ, ತುಂಬ ಜನ ನಮ್ಮ ಕಾರ್ಯಕ್ರಮಗಳನ್ನ ನೋಡ್ತಿರ್ತೀರಿ, ಎಷ್ಟೋ ಜನ ಸಬ್ಸ್ಕ್ರೈಬ್ ಆಗಿಲ್ಲ. ಆಗದೆ ಇರೋರು ಆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆತ್ಮೀಯರಿಗೂ ಕೂಡ ಇಂಥ ಮಾಹಿತಿಗಳನ್ನ ಹಂಚ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.